ಪುಷ್ಪಾ ಮೇಡಮ್ ಅವರು ಈ ಸಿನಿಮಾದ ಕುರಿತು ಎರಡು ಮಾತಾಡ್ಬೇಕಾ ಕೇಳ್ಕೊಂತೀನಿ.
ಏನಾದ್ರು ಪ್ರಶ್ನೆ ಕೇಳಬೇಕು ಅಂದ್ರೆ ಕೇಳಿ. ಏನಾದ್ರು ಕೇಳಂಗಿದ್ರೆ ಕೇಳಿ ಅವ್ರಿಗೆ, ಆಮೇಲೆ ನಾನು ಮಾತಾಡ್ತೀನಿ.
ನೀವು ಮಾತಾಡಿದ್ಮೇಲೆ ಕೇಳ್ತಾರೆ ಮೇಡಮ್.
ಇಲ್ಲ, ನೀವು ಫಸ್ಟ್ ಕೇಳಿ.
ಅಲ್ಲಮ್ಮ, ನೀವು ಮಾತಾಡ್ಬಿಡಿ, ಡಿಸ್ಟ್ರಿಬ್ಯೂಟ್ ಮಾಡೋದ್ರ ಬಗ್ಗೆ ಮಾತಾಡ್ಬಿಡಿ.
ನಾವು ಮಾತಾಡ್ಬೇಕಾ?
ಹೌದು.
ಮನೋಣ್ಣ ಚೂರು ಕೆಳಗೆ.
ನನಗೆ ಈಗ ಪ್ರಾಬ್ಲಮ್ ಏನಂದ್ರೆ ಎರಡು ಭಾಷೆ ಮಾತಾಡ್ಬೇಕು. ಯಾವ್ದ್ರಲ್ಲಿ ಮಾತಾಡ್ಲಿ ನೀವು ಹೇಳಿ.
ಕನ್ನಡದಲ್ಲಿ ಮಾತಾಡಿ.
ಆಯ್ತು, ನಿಮಗೆ ಮಾತ್ರ ಕನ್ನಡ ಅರ್ಥ ಆಗುತ್ತೆ. ಎರಡು ಎರಡು ಸರಿ ಮಾತಾಡ್ಬೇಕು, ಇವ್ರಿಗೂ ಅರ್ಥ.
ಏನ್ ತೊಂದರೆ ಇಲ್ಲಮ್ಮ, ಅವ್ರಿಗೆ ಆಮೇಲೆ ಹೇಳಿ, ಕನ್ನಡದಲ್ಲಿ ಮಾತಾಡಿ.
ಆಯ್ತು, ಅಲ್ಲ, ಕನ್ನಡದಲ್ಲಿ ಮಾತಾಡ್ತೀನಿ, ಮತ್ತೆ ಎಕ್ಸ್ಪ್ಲೈನ್ ತೆಲುಗಲ್ಲೂ ಹೇಳ್ಬೇಕು, ಅವ್ರಿಗೆ ಅರ್ಥ
ಅರ್ಥ.
అర్థమవుతుందా? తొందరలేదా?
ಕನ್ನಡದಲ್ಲಿ ಮಾತಾಡಿ ಅಮ್ಮ, ಅದ್ರಲ್ಲಿ ಏನ್ ಡೌಟೇ ಬೇಡ ನಿಮ್ಗೆ.
ಮಾತಾಡ್ತೀವಿ, ಬಟ್ ಆದ್ರೆ ಅವರು
ಅವ್ರು ಅರ್ಥ ಮಾಡ್ಕೊಳ್ತಾರೆ ತಗೊಳ್ಳಿ. ನಾವು ಅವ್ರ ಭಾಷೆ ಅರ್ಥ ಮಾಡ್ಕೊಳಲ್ವಾ? ಅವ್ರು ಅರ್ಥ ಮಾಡ್ಕೊಳ್ತಾರೆ.
ನಮಗೆ ಇಂಗ್ಲಿಷ್ ಬರಲ್ಲ, ಅದೇ ಪ್ರಾಬ್ಲಮ್. ಈಗ ಅವ್ರು ಇಂಗ್ಲಿಷ್ ಹೇಳಿದ್ರು ನಿಮ್ಮೆಲ್ರಿಗೂ ಅರ್ಥ ಆಯ್ತು, ನಾವು ಕನ್ನಡ ಒಂದೇ ಬರೋದು.
ಅಮ್ಮ, ಇವತ್ತು ಪ್ರೆಸ್ ಮೀಟ್, ಪ್ರೆಸ್ಸಿಗೆ ಮಾತಾಡಿ, ಆಮೇಲೆ ನೀವು ಆಮೇಲೆ ಎಕ್ಸ್ಪ್ಲೈನ್ ಮಾಡ್ಕೊಳ್ಳಿ.
ಹಾ, ಓಕೆ, ಒಳ್ಳೇದು, ಗುಡ್. ಆಯ್ತಾ? ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಬಂದಿರೋದು ಫಸ್ಟ್ ಆಫ್ ಆಲ್ ಖುಷಿ ಆಗ್ತಿದೆ ನನಗೆ. ಇದೇ ಥರ ನೀವೆಲ್ಲರೂ ಬಂದು ನಮ್ಮದು ಯಾವುದೇ ಮುಂದಿನ ಕೆಲಸಗಳಿಗೂ ನಿಮ್ಮ ಸಪೋರ್ಟ್ ತುಂಬ ಬೇಕು. ಇವಾಗ ನಾನು ತಗೊಂಡಿರೋ ಘಾಟಿ ಸಿನಿಮಾಗೆ ನಿಮ್ಮೆಲ್ಲರೂ ಪ್ರೋತ್ಸಾಹ ಬೇಕು. ಇದೇ ಥರ ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನೀವುಗಳು ನಮಗೆ ಒಳ್ಳೆ ಪ್ರೋತ್ಸಾಹ ಕೊಡಬೇಕು. ಮೊದಲನೇದಾಗಿ ಪ್ರೆಸ್ ಅವ್ರಿಗೆ, ಮೀಡಿಯಾದವ್ರಿಗೆ, ಪೇಪರ್ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನೀವುಗಳೆಲ್ಲ ಬರೆದು ನೀವೆಲ್ಲ ಸರಿಯಾಗಿ ನಮಗೊಂದು ತಲುಪಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಖುಷಿಯಾಗಿ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ, ಆಯಿತಾ? ಆಮೇಲೆ ನನಗೇನಂದರೆ ನಮ್ಮ ಹುಡುಗಿ, ಕನ್ನಡದ ಹುಡುಗಿ ಅನುಷ್ಕಾ ಶೆಟ್ಟಿ, ಗೊತ್ತಾಯ್ತಾ? ನಾವು ಅನುಷ್ಕಾ ಅಂತ ಕರಿತೀವಿ, ಇವ್ರು ಸ್ವೀಟಿ ಅಂತ ಕರೀತಾರಂತ ಅಲ್ಲಿ చెప్తారు ಕದಂడి. ಇಲ್ಲಿ ಕನ್ನಡದಲ್ಲಿ ಅನುಷ್ಕಾ ಅನ್ನೋದು ಒಂದು ನಮ್ಮನೆ ಮಗಳಿದ್ದಂಗೆ. ಹಂಗಾಗಿ ನನಗೆ ತಗೋಬೇಕಾದ್ರೆ ಫಸ್ಟ್ ನಾವು ಲೇಡಿ ಆಗಿದ್ರಿಂದ ಲೇಡೀಸ್ ತಗೊಳ್ಳೋಣ ಅಂತ ಮನ್ಸಿಗೆ ಬಂದಿದ್ರಿಂದ ಫಸ್ಟ್ ಇದನ್ನೇ ನಾವು ಸ್ಟಾರ್ಟ್ ಮಾಡಿದೀವಿ. ಇದೇ ತರ ಮುಂದಿನ ದಿನಗಳಲ್ಲಿ ಇವ್ರ ಬ್ಯಾನರು, ನಮ್ಮ ಬ್ಯಾನರು ಎಲ್ಲ ಸೇರಿ ಒಳ್ಳೊಳ್ಳೆ ಸಿನಿಮಾಗಳಾಗ್ಲಿ, ಒಳ್ಳೆ ಡಿಸ್ಟ್ರಿಬ್ಯೂಷನ್ ಆಗಲಿ ತಗೊಳ್ತಾ ಇರ್ತೀವಿ. ಎಲ್ಲರೂ ನಿಮ್ಮ ಸಪೋರ್ಟ್ ನಮ್ಗೆ ಹಿಂಗೆ ಇರಲಿ. ಮುಂದಿನ ದಿನಗಳಲ್ಲಿ ಹಿಂಗೆ ಒಳ್ಳೊಳ್ಳೆ ಕೆಲಸ ಮಾಡೋಣ, ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. ಇಷ್ಟೇ, thank you.
ಎಷ್ಟು ಥಿಯೇಟರ್ ರಿಲೀಸ್ ಮಾಡ್ತೀರಾ ಮೇಡಮ್? ಎಷ್ಟು ಥಿಯೇಟರ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಎಷ್ಟೋ ಒಂದು 100 ಮಾಡಿದೀವಿ ಈಗ, ಮುಂದಿನ ದಿನಗಳಲ್ಲಿ ಹೆಚ್ಚಿಸ್ಕೊಂಡು ಹೋಗ್ತೀವಿ.
ಯಾರ ಥ್ರೂ ಮಾಡ್ತಾ ಇದ್ದೀರಾ?
ಯಾರ ಥ್ರೂ ಅಂದ್ರೆ?
ಅಂದ್ರೆ ಡಿಸ್ಟ್ರಿಬ್ಯೂಷನ್ ಎಲ್ಲ ಯಾರು ಬೇರೆ ಜೊತೆಗೆ ಸಪೋರ್ಟ್ ತಗೊಂಡಿದ್ದೀರಾ, ನೀವೇ ಡೈರೆಕ್ಟ್ ಮಾಡ್ತಿದ್ದೀರಾ, ಹೇಗೆ?
ನಾನೊಬ್ಳೆ.
ಅಮ್ಮ, ಈಗ ನೀವು ಫಸ್ಟ್
ಮ್ಯಾಮ್, ಇದು ಕನ್ನಡದ ನಟಿ ಅನುಷ್ಕಾ ಶೆಟ್ಟಿ ಅವರಿರೋ ಮೂವಿ. ಅಂಡ್ ಇವಾಗ ನೀವು ಮೊದಲನೇ ಬಾರಿಗೆ ಡಿಸ್ಟ್ರಿಬ್ಯೂಷನ್ ತಗೊಂಡಿದ್ದೀರಾ ಅಲ್ವಾ? ಸೊ ಕನ್ನಡದಲ್ಲಿ ಸಿನಿಮಾ ಯಾಕಿಲ್ಲ ಅನ್ನುವಂತ ಪ್ರಶ್ನೆ ಏನಾದ್ರು ಮಾಡಿದ್ರಾ ಅಂತ? ಅಂದ್ರೆ ಇದು ತಮಿಳ್ ಮತ್ತೆ ತೆಲುಗುದಲ್ಲಿ.
ಕನ್ನಡದಲ್ಲಿ ಅವ್ರ ಆಪ್ಷನ್ ಕೊಟ್ಟಿದ್ದಾರೆ, ನಾವು ಅದನ್ನ ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿದ್ದೀವಿ. ತೆಲುಗುನ ಫಸ್ಟ್ ನೋಡ್ಲಿ ಜನ, ಆಮೇಲೆ ಕನ್ನಡನ ಅಪ್ರೋಚ್ ಮಾಡಿದೀವಿ, ಅದಕ್ಕೆ ಟೈಮ್ ತಗೊಂಡಿದೀವಿ.
ಅಮ್ಮ, ಈಗ ಬೇರೆ ಭಾಷೆ ಸಿನಿಮಾಗಳು ಈ ಸಂದರ್ಭದಲ್ಲಿ ರಿಲೀಸ್ ಆದಾಗ ಈ ತರದ ವಿಷಯ ತುಂಬಾ ಆಗಿದೆ. ಅಂದ್ರೆ ಕನ್ನಡ ವರ್ಷನ್ ಅನ್ನ ಪ್ಲೇ ಮಾಡ್ತಾ ಇಲ್ಲ ಅನ್ನೋಂತ ಸಮಸ್ಯೆ ಸಾಕಷ್ಟು ಸಂದರ್ಭ.
ಓಕೆ, ಅವ್ರು ಖಂಡಿತ ಫಸ್ಟ್ ಆಪ್ಷನ್ ಕನ್ನಡಕ್ಕೆ ಕೊಟ್ಟರು ತಗೊಳ್ಳಿ ಅಂತ. ನಮಗೆ ನಾವು ಫಸ್ಟ್ ತೆಲುಗಲ್ಲಿ ಅವರು ಮಾಡಿರೋದ್ರಿಂದ ಫಸ್ಟ್ ನಾವಿಲ್ಲಿ ಆಡಿಯನ್ಸ್, ತೆಲುಗು ಆಡಿಯನ್ಸ್ ನೋಡಿ ಅವರು ಸಿನಿಮಾನ ಓಕೆ ಆದ್ಮೇಲೆ ಕನ್ನಡದವ್ರಿಗೆ ಇಷ್ಟ ಆದ್ರೆ ಮತ್ತೆ ತಗೊಳ್ಳೋಣ ಅಂತ ಪ್ಲಾನ್ ಮಾಡಿದ್ದೀವಿ.
ಪ್ಯಾನ್ ಇಂಡಿಯಾ ಸಿನಿಮಾಗಳು ಕನ್ನಡದಲ್ಲೂ ಬರ್ತಿದೆಯಲ್ಲ, ಇನ್ನು ಅಟ್ ಎ ಟೈಮಲ್ಲಿ ಮಾಡ್ಬೋದಿತ್ತಲ್ಲ.
ಅಲ್ಲ, ಅವ್ರು ಎಲ್ಲ ಭಾಷೆಯಲ್ಲೂ ರೆಡಿ ಇದ್ದಾರೆ. ಬಟ್ ನಾವು ಎರಡು ಭಾಷೆ ತಗೊಂಡಿದ್ದೀವಿ. ಮತ್ತೆ ನಮ್ದು ಕನ್ನಡ ಪಿಕ್ಚರ್ ಆದಾಗ ನಾವಿಲ್ಲಿ ತಗೊಳ್ಳೋಣ. ತೆಲುಗು ಪಿಕ್ಚರ್ ಆಗಿದ್ರಿಂದ ಅವ್ರ ಭಾಷೆನ ಇಲ್ಲಿ ಹೆಂಗ್ ನೋಡ್ತಾರೆ ಅಂತ ನಾವು ತಗೊಂಡಿದ್ದೀವಿ. ಬಟ್ ಕನ್ನಡ ಬೇಕು ಅಂತ ಕೇಳ್ತಾ ಇದ್ದಾರೆ, ತಗೊಳ್ತೀವಿ ಮುಂದಿನ ದಿನಗಳು.
ಅಲ್ಲ, ಬಂದ್ರೆ ಒಳ್ಳೇದಲ್ಲ ಎಲ್ಲ.
ಅಲ್ಲ, ಹೌದು, ನೋಡ್ಬೇಕಲ್ಲ ಜನ ಥಿಯೇಟ್ರಿಗೆ ಬಂದು. ನೀವು ಹೇಳ್ತಿದ್ದೀರಾ ತಗೋಬೇಕಂದ್ರೆ ನೋಡಿದ್ರೆ ತಗೋತೀವಿ, ಖಂಡಿತ ತಗೋತೀವಿ.
ಅಲ್ಲ, ಈಗ ಬೇರೆ ಬರೋ ಎಲ್ಲ ಸಿನಿಮಾಗಳು ನೋಡ್ತಾರೆ ಅಂತ ಬರಲ್ಲ. ಈಗ ಬೇರೆ ಸಿನಿಮಾಗಳು ನೋಡ್ತಾರೆ ಅಂತ ಬರೋದಿಲ್ಲ.
ಅಲ್ಲ.
ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡಾದ್ಮೇಲೆ ಕೆಲವರು ಕನ್ನಡ ಬರುತ್ತೆ.
ಕನ್ನಡ ಫಸ್ಟ್ ಆದ್ಯತೆ ಕನ್ನಡ ಕೊಡ್ತೀವಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ. ಈಗ ನಮ್ದು ಕಾಂತಾರ ಬರ್ತಿದೆ, ಫಸ್ಟ್ ನಮ್ಗೆ ಇಲ್ಲಿ ತಗೋತೀವಿ, ಬೇರೆಯವ್ರು ಅಲ್ಲಿ ತಗೋತಾರೆ. ಅದೇ ತರ ನಾವಿಲ್ಲಿ ಫಸ್ಟ್ ತೆಲುಗು ತಗೊಂಡಿದ್ದೀವಿ, ನೆಕ್ಸ್ಟ್ ಕನ್ನಡನ ಆಪ್ಷನ್ ಇಟ್ಕೊಂಡಿದೀವಿ. ಜನ ಕೇಳಿದ್ರೆ ಖಂಡಿತ ಅದಕ್ಕೆ ಒಂದು ಡಿಮ್ಯಾಂಡ್ ಬಂದ್ರೆ ಖಂಡಿತ ತಗೋತೀವಿ.
ಅಲ್ಲ, ಕಾಂತಾರ ಬೇರೆ ಲ್ಯಾಂಗ್ವೇಜ್ ಹೋದ್ರು.
This one I can also.
ಕನ್ನಡದವ್ರು ಹಾಕಿ
Kannada
ಫಸ್ಟ್ ಕನ್ನಡಕ್ಕೆ ನೀವು ಪ್ರಿಫರೆನ್ಸ್ ಕೊಡ್ಲಿಲ್ಲ ಅಂದ್ರೆ ಹೆಂಗಮ್ಮ?
ಕನ್ನಡ ಕೊಟ್ಟಿಲ್ಲ ಅಂತ ಯಾರು ಹೇಳಿದ್ದು? ಕನ್ನಡದಲ್ಲಿ ಮಾಡಿಲ್ಲ ಅವರು.
ಆಮೇಲೆ ಕನ್ನಡ ನೋಡೋಣ ಅಂತ ಹೇಳ್ತಿದ್ದೀರಾ.
ಅಲ್ಲಮ್ಮ, ಕನ್ನಡದ ಕೇಳಮ್ಮ, ಕನ್ನಡನೂ ನಾವು ಆಪ್ಷನ್ ಇಟ್ಕೊಂಡಿದೀವಿ.
ಕನ್ನಡ ಆಪ್ಷನ್ ಆಗೋಯ್ತು ನಿಮ್ಗೆ.
ಕನ್ನಡ ಸಿನಿಮಾ ಅಲ್ವಲ್ಲಮ್ಮ ಇದು.
ಸರ್, ಅಲ್ಲಮ್ಮ, ಕನ್ನಡ ಸಿನಿಮಾ ಅಲ್ಲ ಅಂದ್ರೆ ಎಲ್ಲದಕ್ಕೂ ಪ್ಯಾನ್ ಇಂಡಿಯಾ ಭಾಷೆಗಳು ಬರ್ತಿದೆ, ನೀವು ಇದನ್ನ ಆಪ್ಷನ್ ಆಗಿ ಇಟ್ಕೊತಿದ್ದೀರಾ ತಾನೇ ಕನ್ನಡ?
ಇಲ್ಲ. ಕನ್ನಡ ಸಿನಿಮಾನ ನಾನು ಆಪ್ಷನ್ ಆಗಿ ಇಟ್ಕೊಂಡಿಲ್ಲಮ್ಮ, ತೆಲುಗು ಸಿನಿಮಾ ಇದು.
ಅಮ್ಮ, ಈಗ ಪ್ರಶ್ನೆ ಸಿಂಪಲ್, ಏನ್ ಗೊತ್ತಾ? ತೆಲುಗುನು ಬರ್ತದೆ, ತಮಿಳು ಬರ್ತದೆ, ಕನ್ನಡದಲ್ಲಿ ಒಟ್ಟಿಗೆ ಮಾಡ್ಬೋದಿತ್ತು, ಒಟ್ಟಿಗೆ ನೋಡ್ತಿದ್ರು. ಎಷ್ಟೋ ಬರೋ ಪರಭಾಷಾ ಸಿನಿಮಾಗಳು ಒಟ್ಟಿಗೆ ರಿಲೀಸ್ ಆಗುತ್ತೆ. ಈಗ ಕಾಂತಾರ ಸಿನಿಮಾ ಅಲ್ಲೋದ್ರು ಕೂಡ ಡೈರೆಕ್ಟ್ ರಿಲೀಸ್ ಮಾಡ್ಕೋತಾರೆ ಅವರು. ಅಲ್ಲಿ ತೆಲುಗು ಸಿನಿಮಾ ನೋಡಲ್ಲ ನೋಡ್ತಾರೆ ಪಾಯಿಂಟ್ ಅಲ್ಲ, ಆ ಭಾಷೆ ರಿಲೀಸ್ ಆಗ್ಬೇಕು ಅನ್ನೋದು. ಇಲ್ಲೂ ಬರ್ಬೋದಿತ್ತಲ್ಲ ಅನ್ನೋದು ಅಷ್ಟೇ. ನೀವು ಕನ್ನಡ ಆಪ್ಷನ್ ನೋಡೋಣ ಅಂತಂದ್ರೆ ಮತ್ತೆ ಅದೇ ರೀತಿ ಅರ್ಥ ಆಗ್ಬಿಡುತ್ತೆ.
ಕನ್ನಡನ ನಾವು ಫಸ್ಟ್ ತೆಲುಗು ತಮಿಳಿಗೆ ನಮ್ಗೆ ಇದ್ದಿದ್ದು. ಕನ್ನಡ ನಮ್ಗೆ ಅವರು ಬೇರೆಯವ್ರಿಗೆ ಆಪ್ಷನ್ ಇದೆ, ನಮ್ಗಿಲ್ಲ. ಅದೇನೆ ರೆಡಿ ಇದೆ, ರೆಡಿ ಇದೆ.
ಡೈರೆಕ್ಟರ್.
మనిషికి ఊపిరి ఎంత అవసరమో భాష అంత అవసరమో basically. So it's like our soul, it's our like breath actually, the language. We have planned this film and we made this film primarily in Telugu. Then we dubbed in Kannada, Tamil, Hindi, Malayalam. So for every film to reach the promotions levels and everything, our producers have taken the conscious decision. We are releasing the movie on September 5th in Telugu and Tamil. Then after a week actually, okay, we plan to release this film in Hindi, then Malayalam and Kannada. And when you release in the pan-India kind of thing, it's depending on a lot of promotion activities which we have to cover a lot of cities. There's a lot of financial things involved when you are doing. So this is a conscious decision from our producer Rajiv Reddy Garu and from UV Films. So we want to see the success, okay, in the primary language which we shot, and many films are that is happening. One week, after 1 week, we want to travel to all the languages. Before coming, we dubbed it, and songs are sounding so beautiful.
Another example, we'll take the recent example, Su from So. It released in Kannada first actually, and they had a great release, and most of the filmmakers and fans of, I will call it again, the Shetty clan, <laughs> what we are talking. So we all went there and we have watched it in Kannada version actually, in theaters. Some of us actually, we requested the cube there and we watched it in Kannada. After 1 week, it got released in Telugu, and it's flying colors, that kind of thing. The numbers are so huge. Same thing, many films that are happening, and there are another reasons also to come like that.